ಈ ದಿನದ ದೇವರ ವಾಕ್ಯ ಯೆರೆಮಿಯ ಒಂದನೇ ಅಧ್ಯಾಯ ಎಂಟನೇ ವಾಕ್ಯ. ನೀನು ಅವರಿಗೆ ಭಯಪಡಬೇಡ, ನಿನ್ನನ್ನು ತಪ್ಪಿಸುವುದಕ್ಕೆ ನಾನೇ ನಿನ್ನ ಸಂಗಡ ಇದ್ದೇನೆ ಎಂದು ಕರ್ತನು ಹೇಳಿದನು. ನೀನು ಭಯಪಡಬೇಡ, ಯಾಕೆಂದರೆ ನಿನ್ನನ್ನು ಕಾಪಾಡುವುದಕ್ಕೂ ತಪ್ಪಿಸುವುದಕ್ಕೂ ದೇವರು ನಿಮ್ಮೊಂದಿಗೆಯೇ ಇದ್ದಾರೆ. ಪ್ರಿಯರೇ, ಶೋಧನೆಯ ಬಗ್ಗೆ, ರೋಗದ ಬಗ್ಗೆ, ಬಲಹೀನತೆಯ ಬಗ್ಗೆ, ಶತ್ರುವಿನ ಕಾರ್ಯಗಳ ಬಗ್ಗೆ ಅಥವಾ ನಿಮಗೆ ವಿರೋಧವಾಗಿ ಇರುವ ಮನುಷ್ಯರ ಬಗ್ಗೆ ನೀವು ಭಯಪಡುವುದು ಬೇಡ. ಯಾಕೆಂದರೆ ನಾವು ಆರಾಧಿಸುವ ನಮ್ಮ ದೇವರು ನಮ್ಮೊಂದಿಗೆಯೇ ಇದ್ದಾರೆ. ನಮ್ಮನ್ನು ಕಾಯುವುದಕ್ಕೂ ತಪ್ಪಿಸುವುದಕ್ಕೂ ಕರ್ತನು ನಮ್ಮೊಂದಿಗೆಯೇ ಇದ್ದಾರೆ. ಇಸ್ರಾಯೇಲರು ಕಾನಾನ್ ದೇಶವನ್ನು ಸಂಚರಿಸಿ ನೋಡುವುದಕ್ಕೆ ಬಂದ ಸಮಯದಲ್ಲಿ ಎಲ್ಲ ಜನರು ಭಯಪಟ್ಟು ತಿರುಗಿ ಐಗುಪ್ತ ದೇಶಕ್ಕೆ ಹೋಗೋಣ ಎಂದು ಅವರು ತೀರ್ಮಾನಿಸುವ ಸಮಯದಲ್ಲಿ ದೇವರ ಭಕ್ತನು ಈ ರೀತಿಯಾಗಿ ಹೇಳಿದನು, ಕರ್ತನು ನಮ್ಮೊಂದಿಗೆ ಇದ್ದರೆ ಆ ದೇಶವನ್ನು ನಾವು ಸ್ವಾಸ್ಥ ಮಾಡಿಕೊಳ್ಳೋಣ, ಅವರಿಗೆ ನೆರಳಾಗಿದ್ದ ಅವರ ದೇವರು ಅವರನ್ನು ಕೈಬಿಟ್ಟನು ಎಂದು ಹೇಳಿದನು. ದೇವರು ನಮಗೆ ನೆರಳಾಗಿಯೇ ಇದ್ದಾರೆ, ನಮ್ಮನ್ನು ತಪ್ಪಿಸಲು ಕಾಪಾಡಲು ನಮ್ಮೊಂದಿಗೆ ಇದ್ದಾರೆ. ಆದುದರಿಂದ ದೇವರ ಮಕ್ಕಳಿಗೆ ದೊಡ್ಡ ಆಶ್ರಯವೇನೆಂದರೆ ದೇವರ ಪ್ರಸನ್ನತೆ, ಅವರ ಕೈ. ಆದುದರಿಂದ ಅವರ ಕೈಯಲ್ಲಿ ನಾವು ತಗ್ಗಿಸಿಕೊಂಡು ಇರೋಣ. ನಮ್ಮನ್ನು ಕಾಪಾಡುವ ದೇವರು ನಮಗೆ ವಿರೋಧವಾಗಿರುವ ಎಲ್ಲ ಕಾರ್ಯಗಳಿಂದಲೂ ಪರಿಸ್ಥಿತಿಗಳಿಂದಲೂ ನಮ್ಮನ್ನು ತಪ್ಪಿಸಿ ಕಾಪಾಡುತ್ತಾರೆ. ಆಮೇನ್.